ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಇದೇ ಆಗಸ್ಟ್ 26ರಂದು ನಾವು ಸ್ವರ್ಣ ಗೌರಿಯ ವ್ರತವನ್ನು, ಅಂದರೆ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಮೊದಲಿನ ಪೂಜೆ ಎಂದಿನಂತೆ ಗಣಪನಿಗೆ. ಆದರೆ ಗಣೇಶನ ಹಬ್ಬಕ್ಕಿಂತ ಮುಂಚೆ ನಾವು ಇಲ್ಲಿ ಗೌರಿ ಹಬ್ಬವನ್ನು ಮಾಡ್ತೇವೆ. ಅಂದರೆ ಗಣೇಶನ ತಾಯಿಯಾದ ಪಾರ್ವತಿ ದೇವಿಯ ಪೂಜೆಯನ್ನು ಮಾಡ್ತೇವೆ. ಅದು ಯಾಕೆ ಎಂಬುದನ್ನು ನಾನು ಈ ವ್ಲಾಗ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಇನ್ನೂ ಯಾರಾದರೂ ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಮುಖವಾಗಿ ಸ್ವರ್ಣ ಗೌರಿ ಬಹಳ ವಿಶೇಷವಾದ ಕತೆ. ಗೌರಿಯಾದ ತಾಯಿಯು ಸ್ನಾನಕ್ಕೆ ಹೋಗುವ ಮುನ್ನ ಬಾಗಿಲಲ್ಲಿ ಕಾವಲಿಗೆ ಯಾರೂ ಇಲ್ಲ ಎಂಬುದನ್ನು ತಿಳಿದು ತನ್ನ ಮೈಮೇಲಿದ್ದ ಗಂಧದಿಂದ ಒಂದು ಮಗುವನ್ನು ಸೃಷ್ಟಿಸ್ತಾಳೆ. ಆ ಮಗುವನ್ನು ಹೊರಗಡೆ ನಿಲ್ಲಲು ಹೇಳಿ ತಾನು ಸ್ನಾನಕ್ಕೆ ಹೋಗುತ್ತಾಳೆ. ಇದೇ ಸಂದರ್ಭದಲ್ಲಿ ಅಲ್ಲಿ ಶಿವನ ಪ್ರತ್ಯಕ್ಷವಾದಾಗ ಆ ಮಗುವು ಶಿವನನ್ನು ತಡೆಯುತ್ತದೆ. ಆಗ ಅಲ್ಲಿ ಶಿವ ಮತ್ತು ಮಗುವಿನ ಮಧ್ಯೆ ಒಂದು ಚಿಕ್ಕ ವಾಗ್ವಾದ ಯುದ್ಧ ನಡೆಯುತ್ತದೆ. ಆಗ ಆ ಮಗುವಿನ ತಲೆ ಕಡಿಯುವ ಪ್ರಸಂಗ ಬರುತ್ತದೆ. ತಾಯಿಯು ಸ್ನಾನ ಮುಗಿಸಿ ಹೊರಗಡೆ ಬಂದು ನೋಡಿದಾಗ ಶಿವನನ್ನು ಪ್ರಶ್ನಿಸುತ್ತಾಳೆ. ಆಗ ಶಿವನು ಉತ್ತರ ದಿಕ್ಕಿನಲ್ಲಿ ಇದ್ದಂಥ ಪ್ರಾಣಿಯ ತಲೆ ತರುವಂತೆ ಹೇಳುತ್ತಾರೆ. ಆ ಉತ್ತರ ದಿಕ್ಕಿನಲ್ಲಿ ಆನೆ ಮಲಗಿರುತ್ತದೆ. ಆ ಆನೆಯ ತಲೆಯನ್ನು ತಂದು ಮಗುವಿಗೆ ಹಾಕುತ್ತಾರೆ. ಆಗ ಆ ಮಗುವಿಗೆ ಗಣಪತಿ, ಗಜಮುಖ ಎಂಬ ಹೆಸರು ಬರುತ್ತದೆ. ಇದೇ ಕಾರಣಕ್ಕೆ ಹೇಳುವುದು ನಾವು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು ಎಂದು. ಆ ಜನನವಾದ ದಿನ ಗಣಪತಿ ಹಬ್ಬವೆಂದು ಗಣಪತಿಯನ್ನು ಪೂಜಿಸುತ್ತೇವೆ. ಈ ಕಥೆಯನ್ನು ನಾವು ತಿಳಿದಿದ್ದೇವೆ. ಮತ್ತೊಂದು ಕಥೆಯ ಪ್ರಕಾರ ಗಣಪತಿ ವಿಷಯವಾಗಿ ಅನೇಕ ವರ್ಷಗಳ ಕಾಲ ಪಾರ್ವತಿ ಮಗನಿಗಾಗಿ ತಪಸ್ಸನ್ನು ಮಾಡುತ್ತಿರುತ್ತಾರೆ. ಪ್ರತ್ಯಕ್ಷನಾದ ಗಣಪತಿಯು ಏನು ಬೇಕು ಎಂದು ಕೇಳಿದಾಗ ಆ ಸಂದರ್ಭದಲ್ಲಿ ಮಗುವನ್ನು ನೋಡಿ ಆನಂದದಲ್ಲಿ ಏನು ಮಾಡಬೇಕು ಎಂಬುದನ್ನು ತೋಚದೆ ತಿಳಿಯದೆ ಭಾವುಕತೆಯಿಂದ ನೋಡುತ್ತಿರುತ್ತಾರೆ. ಕೆಲವು ಕಾಲ ಪ್ರತ್ಯಕ್ಷನಾದ ನಂತರ ಗಣಪತಿ ಅಪ್ರತ್ಯಕ್ಷನಾಗುತ್ತಾನೆ, ಅಲ್ಲಿಂದ ಮರೆಯಾಗುತ್ತಾನೆ. ಇದರಿಂದ ಬೇಸರವಾದ ಪಾರ್ವತಿಯನ್ನು ಕಂಡು ಶಿವ, ಯೋಚನೆ ಮಾಡಬೇಡ, ಇಲ್ಲಿ ಇರುವಂತಹ ಮಣ್ಣಿನಿಂದ ಗಣಪತಿಯನ್ನು ಮಾಡಿ ಗಣಪತಿಯನ್ನು ಪೂಜೆ ಮಾಡು, ನಿನಗೆ ಬೇಕಾಗಿರುವ ವರವನ್ನು ಬೇಡಿಕೋ ಎಂಬ ವಿಚಾರವನ್ನು ತಿಳಿಸಿದಾಗ ಪಾರ್ವತಿ ದೇವಿಯು ಗಣಪತಿಯನ್ನು ಮಾಡಿ ಪೂಜೆಯನ್ನು ಮಾಡಿದಾಗ ಗಣಪತಿಯು ಪ್ರತ್ಯಕ್ಷನಾಗುತ್ತಾನೆ. ಬಹಳ ವರ್ಷಗಳ ಕಾಲ ತಪಸ್ಸು ಮಾಡಿ ಪೂಜಿಸಿದಾಗ ಪ್ರತ್ಯಕ್ಷನಾದ ಗಣಪತಿಯನ್ನು ಕಂಡು ಪಾರ್ವತಿ ದೇವಿಯು ಸಂತೋಷವನ್ನು ಪಡುತ್ತಿರುತ್ತಾಳೆ. ಆ ಭಾದ್ರಪದ ಮಾಸದ ಶುಕ್ರ ಋತು ದಿನ, ಅದಕ್ಕೆ ಅದು ಗೌರಿ ಹಬ್ಬ. ಎರಡನೇ ಬಾರಿ ಬಹಳ ಪೂರ್ವಕವಾಗಿ ಮಣ್ಣಿನಿಂದ ಪೂಜೆ ಮಾಡಿದ ದಿನವೇ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ. ಭಾದ್ರಪದ ಪಕ್ಷದ ಚೌತಿಯ ದಿನ ಯಾರೆಲ್ಲ ನನ್ನನ್ನು ಮಣ್ಣಿಂದ ಮಾಡಿ ಪೂಜಿಸುತ್ತಾರೋ ಅವರಿಗೆ ಸಕಲ ಸೌಭಾಗ್ಯಗಳನ್ನೆಲ್ಲವನ್ನು ಕೊಟ್ಟು ವರವನ್ನು ಕೊಟ್ಟು ಕಾಪಾಡುತ್ತೇನೆ ಎಂದು ಹೇಳುತ್ತಾರೆ. ಅಂದಿನಿಂದ ಎಲ್ಲ ದೇವತೆಗಳು ಮಣ್ಣಿನಿಂದ ಗಣಪನನ್ನು ಮಾಡಿ ಪೂಜೆ ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತಾರೆ. ಅಂದಿನಿಂದ ಗಣಪತಿಯ ಹಬ್ಬ ಪ್ರಚಲಿತವಾಗಿದೆ. ಬಹಳ ವರ್ಷಗಳ ಕಾಲ ತಪಸ್ಸು ಮಾಡಿ ಕಾಣಿಸಿಕೊಂಡ ಪ್ರತ್ಯಕ್ಷನಾದ ಗಣಪನನ್ನು ನೋಡಿದ ದಿನದಂದು ಗೌರಿ ಹಬ್ಬವೆಂದು, ಮತ್ತು ಪ್ರತ್ಯಕ್ಷನಾದ ಗಣಪನನ್ನು ಪೂಜಿಸಿದ ದಿನದಂದು ಗಣೇಶ ಹಬ್ಬವೆಂದು ನಾವು ಎಲ್ಲೆಡೆ ಆಚರಿಸುತ್ತೇವೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.